ಸುಮಾರು ವರ್ಷಗಳಿಂದ ಚಿಕ್ಕಬಳ್ಳಾಪುರ ನಗರದ ಪ್ರಮುಖ ರಸ್ತೆಗಳಾದ ಗಂಗಮ್ಮ ಗುಡಿ ರಸ್ತೆ ಮತ್ತು ಬಜಾರ್ ರಸ್ತೆ ಅಗಲೀಕರಣ ವಿಚಾರದಲ್ಲಿ ಕಠಿಣ ತೀರ್ಮಾನ ಕೈಗೊಳ್ಳುವಲ್ಲಿ ವಿಫಲವಾಗಿದ್ದು, ಕೊನೆಗೂ ಅಗಲೀಕರಣ ಮಾಡಲೇಬೇಕೆಂಬ ತೀರ್ಮಾನ ಆಗಿದ್ದು, ನಗರವಾಸಿಗಳು ಇದಕ್ಕೆ ಏನು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ನೋಡೋಣ ಬನ್ನಿ. ಚಿಕ್ಕಬಳ್ಳಾಪುರ ನಗರದ ಪ್ರಮುಖ ರಸ್ತೆಗಳೆಂದೇ ಕರೆಯಲ್ಪಡುವ ಗಂಗಮ್ಮ ಗುಡಿ ರಸ್ತೆ ಹಾಗೂ ಬಜಾರ್ ರಸ್ತೆಗಳು ತುಂಬಾ ಕಿಷ್ಕಿಂದೆಯಾಗಿವೆ. ಇಲ್ಲಿ ಭಾರೀ ವಾಹನಗಳು ಬರೋದಿರಲಿ, ಆಟೋ, ದ್ವಿಚಕ್ರ ವಾಹನಗಳ ಓಡಾಟಕ್ಕೂ ತೊಂದರೆಯಾಗುತ್ತಿದೆ. ಎಷ್ಟೋ ಬಾರಿ ಈ ರಸ್ತೆಗಳ ಅಗಲೀಕರಣ ವಿಷಯ ಬಂದಾಗ ಮುಂದೂಡುತ್ತಲೇ ಬರಲಾಗಿದೆ. ಆದರೆ ಈಗ ದಿಟ್ಟ ತೀರ್ಮಾನ ಕೈಗೊಂಡಿರುವ ಸರ್ಕಾರ ಅಗಲೀಕರಣಕ್ಕೆ ತೀರ್ಮಾನ ತೆಗೆದುಕೊಂಡಿದೆ. ಇಂದು ನಗರಸಭೆಯಲ್ಲಿ ಸಾರ್ವಜನಿಕ ಸಮಾಲೋಚನಾ ಸಭೆ ಕರೆದಿದ್ದ ಜಿಲ್ಲಾಧಿಕಾರಿಗಳ ಸಭೆಯಲ್ಲೂ ಚರ್ಚೆಗೆ ಬಂದಿದೆ. ಡಿಸಿ ಈಗಾಗಲೇ ರಸ್ತೆಗೆ ಅಂಟಿಕೊಂಡಿರುವ ಮನೆಗಳಿಗೆ ಅವರ ಬಳಿ ಇರುವ ದಾಖಲಾತಿಗಳು ಪರಿಶೀಲಿಸಿಕೊಳ್ಳುವಂತೆ ನೋಟಿಸ್ ನೀಡಲಾಗಿದೆ ಎಂದು ಒಪ್ಪಿಕೊಂಡಿದ್ದಾರೆ. ದಿನ ಕಳೆದಂತೆ ನಗರ ಬೆಳೆಯುತ್ತಲೇ ಹೋಗುತ್ತಿದೆ. ಹಾಗಾಗಿ ರಸ್ತೆ ಅಗಲೀಕರಣ ಅನಿವಾರ್ಯ ಎಂದಿದ್ದು, ರಸ್ತೆ ಅಗಲೀಕರಣ ಮಾಡಲು ಬೇಕಾದ ಹಣಕಾಸು ಸಹ ನಮ್ಮ ಬಳಿ ಸಿದ್ಧವಿದ್ದು, ಜನರು ಅಗಲೀಕರಣಕ್ಕೆ ಸಹಕಾರ ನೀಡುವಂತೆ ಮನವಿ ಮಾಡಿದ್ದಾರೆ.
ಕೊಡೋಕ್ಕೆ ನಾವು ನೋಟಿಸ್ ಕೊಟ್ಟಿದ್ದೀವಿ sir, thirty days time.
Thirty ಡೇಸನ್ನ thirty days time ಕೊಟ್ಟಿದ್ದಾರೆ. ನಗರಸಭಾ ಆಯುಕ್ತರು ಸಂಬಂಧಪಟ್ಟಂಥವ್ರೆಲ್ಲರಿಗೂ ಕೂಡ ನೋಟಿಸನ್ನು ಇಶ್ಯೂ ಮಾಡಿ ನಿಮ್ಮ ಹತ್ರ ಇರ್ತಕ್ಕಂಥ ದಾಖಲೆಗಳೇನೇ ಇದ್ರೂ ಕೂಡ ನಮಗೆ ಕೊಡಿ ಅಂತೇಳಿ ಕೇಳಿದ್ದಾರೆ. ಆ ದಾಖಲೆಗಳೆಲ್ಲ ಬಂದ ಮೇಲೆ ಪರಿಶೀಲನೆ ಮಾಡ್ತೀವಿ. ಎಲ್ಲ ಸಾರ್ವಜನಿಕರು ಸ್ಪಂದಿಸಬೇಕು. ಯಾಕೆಂದರೆ ನಾವು ಚಿಕ್ಕಬಳ್ಳಾಪುರ ನಗರವನ್ನು ಭಾಳ ಇನ್ನೂ ಅತ್ಯುತ್ತಮವಾಗಿ ನಾವು ಮಾಡಬೇಕಾಗಿದೆ. ಕಾರಣ ಅಂದರೆ ಎಷ್ಟು ರೋಡ್ ವೈಡ್ನಿಂಗ್ ಆಗುತ್ತೋ ಅಷ್ಟು ನಿಮ್ಮ ಬಿಸ್ನೆಸ್ಸಿಗೆ ಅನುಕೂಲ. ಅದು ಅಕ್ಕಪಕ್ಕ ಇರ್ತಕ್ಕಂಥವ್ರಿಗೆ ಕಿಷ್ಕಿಂದೆ ಆದಷ್ಟು ಜನ ಬರ್ಲಿಕ್ಕೆ ಇಷ್ಟಪಡೋದಿಲ್ಲ, ವೆಹಿಕಲ್ಗಳು ನಿಲ್ಲಿಕ್ಕಾಗೋದಿಲ್ಲ, ವ್ಯಾಪಾರಸ್ಥರಿಗೆ ಇದಾಗುತ್ತೆ. ಹಾಗಾಗಿ ನಗರದ ಸಾರ್ವಜನಿಕರ ಹಿತದೃಷ್ಟಿಯಿಂದ ಜನರು ಓಡಾಡಲಿಕ್ಕೆ ಅನುಕೂಲ ಆಗಬೇಕು, ರಸ್ತೆಗಳು ಅಗಲೀಕರಣ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ಹಿಂದಿನಿಂದಲೂ ಏನು ನಮಗೆ ದಾಖಲೆಗಳಲ್ಲಿ ಏನು ರಸ್ತೆ ಇದೆ ಅಷ್ಟನ್ನು ನಾವು ಮಾನ್ಯ ಹೈಕೋರ್ಟ್ ಉಚ್ಚ ನ್ಯಾಯಾಲಯದ ಆದೇಶದಂತೆ ನಿರ್ದೇಶನದಂತೆ ನಾವು ಕ್ರಮವನ್ನು ತೆಗೆದುಕೊಳ್ತೀವಿ. ಆ ರಸ್ತೆ ಅಗಲೀಕರಣ ಮಾಡಲಿಕ್ಕೆ ನಮಗೆ ಅನುದಾನದ ಕೊರತೆ ಏನಿಲ್ಲ, ಅನುದಾನದ ಲಭ್ಯತೆಯೂ ಕೂಡ ನಾವು ಇಟ್ಕೊಂಡಿದ್ದೀವಿ. ಅದೆಲ್ಲದಕ್ಕೂ ಗಮನದಲ್ಲಿ ಇಟ್ಕೊಂಡೇ ರಸ್ತೆ ಅಗಲೀಕರಣವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಮುಂದೆ.
ಇನ್ನು ರಸ್ತೆ ಅಗಲೀಕರಣಕ್ಕೆ ಪ್ರತಿಕ್ರಿಯೆ ನೀಡಿರುವ ವ್ಯಾಪಾರಿ ವಿಶ್ವಕರ್ಮ ಸಮುದಾಯದ ಜಿಲ್ಲಾಧ್ಯಕ್ಷ ನವೀನ್, ರಸ್ತೆ ಅಗಲೀಕರಣಕ್ಕೆ ನಮ್ಮದೇನೂ ತಕರಾರಿಲ್ಲ, ಅದಕ್ಕೆ ತಕ್ಕ ಪರಿಹಾರ ನೀಡಲಿ, ಅಗಲೀಕರಣಕ್ಕೆ ನಾವು ಸದಾ ಸಿದ್ಧರಿದ್ದೇವೆ ಎಂದಿದ್ದಾರೆ. ಮತ್ತೊಬ್ಬ ಚಿನ್ನ ಬೆಳ್ಳಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷ ಮಾತನಾಡಿ, ಈ ಹಿಂದೆ ಅಗಲೀಕರಣ ವಿಚಾರ ಬಂದಾಗ ಈ ಎರಡು ರಸ್ತೆಗಳು ನಗರಕ್ಕೆ ಮುಖ್ಯ ವ್ಯಾಪಾರ ಕೇಂದ್ರಗಳಾಗಿವೆ. ಈ ರಸ್ತೆ ಅಗಲೀಕರಣವಾದರೆ ಸಾಕಷ್ಟು ಜನ ತಮ್ಮ ಬದುಕಿಗಿರುವ ಆಸರೆಯನ್ನ ಕಳೆದುಕೊಳ್ಳುತ್ತಾರೆ. ಎಂಜಿ ರಸ್ತೆಯನ್ನ ಒನ್ ವೇ ಮಾಡಿದ್ದಾರೆ, ಅದನ್ನೇ ಟೂ ವೇ ಮಾಡಿಕೊಳ್ಳಲಿ. ಒಂದು ವೇಳೆ ಅಗಲೀಕರಣ ಮಾಡಲೇಬೇಕು ಎಂದಾದ್ರೆ ನಮಗೆಲ್ಲ ಬೃಹತ್ ಮಟ್ಟದ ಪರಿಹಾರ ಕೊಡಬೇಕು ಎಂದಿದ್ದಾರೆ.
ಮಾಡಿ, ನೀವು ಮಾಡೋಗಿದ್ರೆ ಮಾಡಿ. ಈಗ ಸಾವಿರಾರು ಕುಟುಂಬಗಳು ಇದರಿಂದ ಬೀದಿ ಪಾಲಾಗುತ್ತೆ. ಅದರಿಂದ ಒನ್ ವೇ ಮಾ ಇರೋ ಟ್ರಾಫಿಕ್ ಕಂಟ್ರೋಲ್ ಮಾಡ್ತಾ ಇಲ್ಲ. ಈಗ ಎಂ ಜಿ ರೋಡು ಆ ಸ ಪೊಲೀಸ್ ಸರ್ಕಲ್ಲಿಂದ ಅಲ್ಲಿವರೆಗೂ ಒನ್ ವೇ ಮಾಡೋ ಅವಶ್ಯಕತೆ ಇಲ್ಲ. ಒನ್ ವೇ ಮಾಡೋ ಮಾಡಿರೋದ್ರಿಂದ ಯಾರಿಗ ಅನುಕೂಲ ಆಗಿದೆ? ಅಲ್ಲಿ ಪಾರ್ಕಿಂಗ್ ಗಾಡಿಗಳು ಮಾಡೋರ್ಗೆ ಅನುಕೂಲ ಆಗಿದೆ. ನೀವು ಗಮನಿಸ್ಬೋದು, ಆ ಒಂದು ರೋಡ್ನ ಅವರು ಡಬಲ್ ಮಾಡಿಬಿಟ್ರೆ ಯಾ ನೋಡಿ ಎಲ್ಲರೂ ಅಲ್ಲಿ ಒನ್ ವೇ ಮಾಡಿರೋದ್ರಿಂದ ಅದು ರೌಂಡ್ ಆಗಬೇಕಾಗುತ್ತೆ ಅಂತಂದ್ಬಿಟ್ಟು ಎಲ್ಲರೂ ಹಿಂಗೆ ಬರ್ತಾರೆ. ಈಗ ಒಕ್ಕಲಿಗರ ಸಂಘ ಹೋಗ್ಬೇಕು ಅನ್ನೋರು ಪ್ರಶಾಂತ್ ನಗರದಿಂದ ಅದು ಯಾವಾಗ ಕ್ಲಿಯರ್ ಡಬಲ್ ರೋಡ್ ಇರುತ್ತೋ ಅವಾಗ ಸೀದಾ ಹಂಗೆ ಹೋಗಿ ಹಂಗೆ ಹೋಗ್ತಾರೆ ಮೇನ್ ರೋಡಲ್ಲಿ.
K S Narayanaswamy, E news TV, Chikkaballapur.